Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, SSLC ಹಿಂದಿಯಲ್ಲಿ ಮಿಷನ್ 40ಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ವರ್ಕ್ಶೀಟ್ಸ್ಗಳನ್ನ ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಥರ್ಡ್ ವರ್ಕ್ಶೀಟ್. ಅದು ಬಂದುಬಿಟ್ಟು ಏನಪ್ಪ ಅಂದರೆ ಗದ್ಯಾಂಶ ಕೋ ಪಡ್ಕರ್ ಲಿಖಿಯೇ 36ನೇ ಪ್ರಶ್ನೆ, 4 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ. ಇದಕ್ಕಿಂತ ಮುಂಚೆ ನಾನು ಸರಳವಾಗಿ ಪದ್ಯ ಮತ್ತು ಪತ್ರವನ್ನು ಬರೀತಕ್ಕಂಥ ಒಂದು ವರ್ಕ್ಶೀಟ್ಸ್ಗಳನ್ನ ಕೊಟ್ಟಿದ್ದೆ, ಅದನ್ನು ಸಹಿತ ತಪ್ಪದೆ ನೋಡಿ. ಮುಂದೆ ಇದೇ ಥರನಾಗಿರ್ತಕ್ಕಂಥ ವಿಡಿಯೋಗಳು ಬರ್ತವೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ತುಂಬ ಟ್ರಿಕಿ ಇದ್ದಾವೆ. ಸೊ ಯಾವ ಥರನಾಗಿ ಬಿಡಿಸ್ಬೇಕು ಅನ್ನೋದನ್ನು ಈಸಿಯಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ವರ್ಕ್ಶೀಟ್ ಏನಿತ್ತಂದರೆ अपठित गद्य को पढ़कर उनमें से मुख्य शब्द यानी कीवर्ड्स ढूंढना, ಪೂರ್ಣ ವಾಕ್ಯ ಪಹಚಾನ್ ಕರ್ ಉತ್ತರ ಲಿಖನ ಅಂತ ಇತ್ತು. ಒಂದು ಗದ್ಯ ಭಾಗ ಕೊಟ್ಟಿದ್ದೀವಿ. विवेकानंद रोज व्यायाम करते थे, इसलिए उनका शरीर स्वस्थ था, उनकी बुद्धि प्रखर थी, वे मृदुभाषी थे। बचपन से ही उनका झुकाव धर्म और दर्शन की ओर था। भगवद गीता उनकी प्रिय पुस्तक थी जिसे वे रोज पढ़ते थे। ईश्वर को देखने की प्रबल आकांक्षा बचपन से उनके मन में थी। विवेकानंद के अनुसार नास्तिक वह है जो अपने ऊपर विश्वास नहीं करता ಅಂತ ಒಂದು 4 ಸಾಲು ಏನು ಮಾಡಿದ್ದಾರೆ, ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಏನು ಕೊಟ್ಟಿದ್ರು, ವಿವೇಕಾನಂದ ಕಾ ಶರೀರ್ ಕೈಸಾ ಥಾ ಅಂತ ಇದೆ. ಸೊ ಫಸ್ಟ್ ಕೆಲಸ ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ ಕೀವರ್ಡ್ಸ್ಗಳನ್ನ ಹುಡುಕ್ತಕ್ಕಂಥದ್ದು. ಪ್ರಶ್ನೆಯಲ್ಲಿ ಏನಿದೆ, ವಿವೇಕಾನಂದ ಶರೀರ ಅಂತ ಎರಡು ಇದ್ದಾವೆ. ಯಾವ ಪ್ಯಾಸೇಜಲ್ಲಿ ಸಿಗ್ತದ? ಎಸ್, ಇಲ್ಲಿ ಬಂತು ಶರೀರ ಅಂತ ಒಂದು ಏನಾಗದಪ್ಪ ಅಂದ್ರೆ ವರ್ಡ್ ಅದ. ಸೊ ಫಸ್ಟ್ ಕೆಲಸ ಮಾಡ್ತಕ್ಕಂಥದ್ದು ಸರ್ಚ್ ಕೀವರ್ಡ್ಸ್, ಅಂದರೆ ಕೀವರ್ಡ್ಸ್ಗಳನ್ನ ನಾವೇನು ಮಾಡ್ತೀವಿ, ಪಾಯಿಂಟ್ಗಳನ್ನ ಮಾಡಬೇಕು, ಗುರುತಿಸ್ಬೇಕು. ಇನ್ನು ಎರಡನೇ ಕೆಲಸ ಏನಪ್ಪ ಅಂದ್ರೆ ಗದ್ಯ ಭಾಗಕ್ಕೆ ಮುಖ್ಯ ಶಬ್ದಕ್ಕೆ ಪೂರ್ಣ ವಾಕ್ಯ. ಇದು ಯಾವ ಶಬ್ದ ಐತಲ್ಲ ಅದ್ರ ಫುಲ್ ಸೆಂಟೆನ್ಸ್, ಹಿಂದೆ ಇರ್ತಕ್ಕಂಥ ಪ್ಯಾರಾಗ್ರಾಫ್ದಿಂದ ಹಿಡಿದು ಮುಂದೆ ಇರ್ತಕ್ಕಂಥ ಪ್ಯಾರಾಗ್ರಾಫ್ವರೆಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಸೆಂಟೆನ್ಸನ್ನು ಏನು ಮಾಡೋದು, ಬರೆಯೋದು. ಆಲ್ರೆಡಿ ಆನ್ಸರ್ ಇಲ್ಲೇ ಮುಗೀತು. ಇನ್ ಕೇಸ್ ನಾವು ಇನ್ನೂ ಬಹಳ ಡೈರೆಕ್ಟ್ ಆಗಿರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆನ್ಸರ್ ಮಾಡಿವಂದ್ರೆ ಆ WH questions ಒಳಗಡೆ ಪ್ರಶ್ನೆ ಶಬ್ದ ಕೆಳಗಡೆ ಉತ್ತರಗಳನ್ನು ಹಾಕ್ತಕ್ಕಂಥದ್ದು. ಎಕ್ಸಾಂಪಲ್, ವಿವೇಕಾನಂದ ಕಾ ಶರೀರ್ ಕೈಸಾ ಅಂತಿದೆ. ಕೈಸಾ ಅಂತಕ್ಕಂಥ ಶಬ್ದದಲ್ಲಿ ಏನು ಇನ್ಸಲ್ಟ್ ಮಾಡಬೇಕು, ಸ್ವಸ್ಥತಾ ಅಂತ ಬರೆದ್ರೆ ಸಾಕು. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಪ್ರಶ್ನೆ ಇದೆ. ಎಸ್, ವಿವೇಕಾನಂದ್ ರೋಜ್ ಕೌನ್ಸಾ ಪುಸ್ತಕ ಪಡ್ತೇ ಥಿ ಅಂತ ಇದೆ. ಸೊ ಕೆಲಸ ಮಾಡ್ತಕ್ಕಂಥದ್ದು ಕೀವರ್ಡ್ಸ್ಗಳನ್ನು ಹುಡುಕೋದು. ವಿವೇಕಾನಂದ ಪುಸ್ತಕ ಪಡತೆ ಅಂತ ಇದೆ. ಸೊ ಈ ಕಡೆ ಹೋದರೆ ನಿಮಗೆ ಗೊತ್ತಾಗ್ತದೆ, ಈ ಥರ್ಡ್ ಲೈನ್ದಲ್ಲಿದೆ ಭಗವದ್ಗೀತಾ ಉನ್ಕಿ ಪುಸ್ತಕ ಇದೆ, ಓಕೆನಾ, ಪಡತೆ ಅಂತ ಇದೆ. ಹಾಗಾದ್ರೆ ನಮಗೆ ಏನಾಯಿತು, ಪುಸ್ತಕ ಮತ್ತು ಪಡತೆ ಅಂತಕ್ಕಂಥದ್ದು ಎರಡು ಕೀವರ್ಡ್ ಸಿಕ್ಕಿತು. ಇನ್ನೇನು ಮಾಡಬೇಕು, ಗದ್ಯ ಭಾಗಕ್ಕೆ ಮುಖ್ಯ ಶಬ್ದಕ್ಕೆ ಪೂರ್ಣ ವಾಕ್ಯ ಲಿಖನ. ಈ ಗದ್ಯ ಭಾಗ ಇದೆಲ್ಲ ಪ್ಯಾಸೇಜು, ಅದ್ರ ಕಂಪ್ಲೀಟ್ ಸೆಂಟೆನ್ಸ್ ಬರಬೇಕು. ಏನು, ಭಗವದ್ಗೀತಾ ಉನ್ಕಿ ಪ್ರಿಯ ಪುಸ್ತಕ ಥಿ ಜಿಸೆ ವೇ ರೋಸ್ ಪಡ್ತೈತೆ, ಇದನ್ನು ಕಂಪ್ಲೀಟಾಗಿ ಸೆಂಟೆನ್ಸನ್ನು ಬರೆಯೋದು. ಥರ್ಡ್ ಏನು ಮಾಡೋದು, ಏನು ಒಂದು ಆನ್ಸರನ್ನು ಕರೆಕ್ಟಾಗಿ ನಾವು ಸೆಂಟೆನ್ಸ್ ಮಾಡ್ಬೋದಂದರೆ ವಿವೇಕಾನಂದ್ ರೋಸ್ ಕೌನ್ಸ ಅಂತಿದೆ, ಇಲ್ಲಿ ಮಾತ್ರ ಒಂದು ಶಬ್ದ ತುಂಬಬೇಕು, ಅದ್ಯಾವತ್ತಪ್ಪ ಅಂದ್ರೆ ಭಗವದ್ಗೀತಾ ಅಂತಕ್ಕಂಥದ್ದು. ವಿವೇಕಾನಂದ್ ರೋಸ್ ಭಗವದ್ಗೀತಾ ಪುಸ್ತಕ ಪಡ್ತೈತಿ ಅಂತ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದೆ. ಸೇಮ್ ಕ್ವಶನ್, ವಿವೇಕಾನಂದ್ ಕಿ ಪ್ರಬಲ್ ಆಕಾಂಕ್ಷ ಕ್ಯಾ ಥಿ ಅಂತ ಇದೆ. ಪ್ಯಾಸೇಜಲ್ಲಿರ್ತಕ್ಕಂಥ ಕೀವರ್ಡ್ಸ್ ಪ್ರಬಲ ಆಕಾಂಕ್ಷ. ಕಂಪ್ಲೀಟ್ ಸೆಂಟೆನ್ಸ್ ಏನಿತ್ತು? ಈಶ್ವರ್ ಕೋ ದೇಖ್ನೆ ಕಿ ಪ್ರಬಲ್ ಆಕಾಂಕ್ಷ ಬಚ್ಪನ್ ಸೆ ಹಿ ಉನ್ಕೆ ಮನ್ ಮೇ ಥಿ ಅಂತಿತ್ತು. ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಈಶ್ವರ್ ಕೋ ದೇಖ್ನಾ ಹಿ ವಿವೇಕಾನಂದ್ ಕಿ ಪ್ರಬಲ್ ಆಕಾಂಕ್ಷ ಥಿ ಅಂತ ಬರೆದ್ರೆ ಸಾಕು. ಇನ್ನು ಫೋರ್ತ್ ಕ್ವಶನ್ ಏನು ಕೊಟ್ಟಿರಂದ್ರೆ ವಿವೇಕಾನಂದ್ ಕೆ ಅನುಸಾರ್ ನಾಸ್ತಿಕ್ ಕೌನೆ ಅಂತ ಕೊಟ್ಟಿದ್ದಾರೆ. ಎರಡು ಶಬ್ದ ಸಿಕ್ಕಿತ್ತು, ವಿವೇಕಾನಂದ ಮತ್ತು ನಾಸ್ತಿಕ. ಫುಲ್ ಸೆಂಟೆನ್ಸ್ ಯಾವುದಿತ್ತು? ವಿವೇಕಾನಂದ ಹಿಡಿದು ಕರ್ತಾತಕ. ಆನ್ಸರ್ ಏನಾಗಬೇಕಾಗಿತ್ತಂದ್ರೆ ಜೋ ಅಪ್ನೆ ಊಪರ್ ವಿಶ್ವಾಸ ನಹಿ ಕರ್ತಾ ವಹ ವಿವೇಕಾನಂದ್ ಕೆ ಅನುಸಾರ್ ನಾಸ್ತಿಕ ಹೇ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಏನಾಗ್ತದಪ್ಪ ಅಂದ್ರೆ ಆಗ್ತದ. ಇದೇ ತನಾಗಿ ಸೇಮ್ ಒಂದು ನಾ ಸೆಕೆಂಡ್ ವರ್ಕ್ಶೀಟಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಸೊ ನೀವೇನು ಮಾಡಬೇಕು, ಈ ಪ್ಯಾಸೇಜನ್ನು ಓದಿ ಕೀವರ್ಡ್ಸ್ಗಳನ್ನು ಅಂಡರ್ಲೈನ್ ಮಾಡಬೇಕು, ಬರಿಬೇಕು, ಕೀವರ್ಡ್ಸ್ಗಳಿರ್ತಕ್ಕಂಥ ವಾಕ್ಯಗಳನ್ನು ಬರಿಬೇಕು, ಯಾವ ಆನ್ಸರನ್ನು ಕರೆಕ್ಟಾಗಿ ನೀವು ಕ್ಯಾಚ್ ಮಾಡ್ಬೋದು ಅನ್ನೋದನ್ನು ಕೂಡ ನೀವೇನು ಮಾಡಬೇಕು, ಬರಿಬೇಕು. ನಾ ಮೂರು ಕೆಲಸ ಇಲ್ಲಿ ನಾನು ನಿಮ್ಗೆ ಏನು ಮಾಡಿದ್ದೀನಿ, ಹೇಳಿದ್ದೀನಿ. ಸೊ ಪ್ಯಾಸೇಜ್ ಏನಿತ್ತು? ಕರ್ನಾಟಕ ಏಕೀಕರಣ ಕೆ ಲಿಯೇ ಆಲೂರ್ ವೆಂಕಟರಾವ್ ಜಿ ಕಿ ಸೇವಾ ಅವಿಸ್ಮರಣೀಯ ಹೈ. राष्ट्र सेवा के लिए उन्होंने वकालत छोड़ दी, उच्च विचार सादा जीवन अपनाया। वकालत छोड़ने पर उन्हें अपना मनपसंद काम करने का मौका मिलने लगा। वेंकटराव जी मानसिक आज़ादी को सबसे बड़ी आज़ादी समझने लगी। उन्हीं के प्रयत्न से धारवाड़ में कर्नाटक नूतन विद्यालय स्थापित हुआ। उस समय छात्रों को आत्मनिर्भर बनाना राष्ट्रीय शिक्षा का प्रमुख उद्देश्य था। वेंकटराव जी ने नव कर्नाटक निर्माण का सपना देखा था ಅಂತ ಇತ್ತು. ನಾ ಒಂದೆರಡು ನಿಮಗೆ ಮಾಡಿ ತೋರಿಸ್ತೀನಿ. ಸೊ ನಿಮಗೂ ಅದೇ ಥರ ಎರಡನೇದು ಮಾಡಿ. ಆಲೂರು ವೆಂಕಟರಾವ್ ಜಿ ವಕಾಲತ್ ಕ್ಯೂ ಛೋಡ್ದಿ ಅಂತ ಇದೆ. ಇಲ್ಲಿ ವಕಾಲತ್ ಅಂತ ಬರ್ತದೆ, ಛೋಡ್ದಿ ಅಂತ ಎರಡು ಕೀವರ್ಡ್ಗಳನ್ನು ನೀವೇನು ಮಾಡ್ಬೋದು, ಈ ಪ್ಯಾಸೇಜಲ್ಲಿ ಗುರುತಿಸ್ಬೋದು. ಓಕೆನಾ? ಇದು ಒಂದು ಆಯಿತು. ಎರಡನೇದು ಏನು ಮಾಡಬೇಕು, ಕೀವರ್ಡ್ಸ್ಗಳ ಸೆಂಟೆನ್ಸನ್ನು ತೊಗೋಬೇಕು. ಕೀವರ್ಡ್ಸ್ಗಳಲ್ಲಿ ಫುಲ್ ಸ್ಟಾಪ್ ಇಲ್ಲದ, ಇದ್ರ ಹಿಂದ್ಗಡೆ ಫುಲ್ ಸ್ಟಾಪ್ ಇದದ. ಅಂದರೆ ಏನು ಬರಿಬೇಕಾಗಿತ್ತು ಇಲ್ಲಿ? ರಾಷ್ಟ್ರ ಸೇವಾ ಕೆ ಲಿಯೇ ಉನ್ಹೋನೆ ವಕಾಲತ್ ಛೋಡ್ದಿ ಅಂತ ಬರಿಬೇಕು. ಏನು ಆನ್ಸರ್ ಫ್ರೇಮ್ ಮಾಡ್ಬೇಕಂದ್ರೆ ಆಲೂರು ವೆಂಕಟರಾವ್ ಜಿನೇ ವಕಾಲತ್ ಕ್ಯೂ ಛೋಡ್ದಿ ಅಂತ ಕೇಳಿದರೆ ರಾಷ್ಟ್ರ ಸೇವಾ ಕೆ ಲಿಯೇ ಆಲೂರು ವೆಂಕಟರಾವ್ ಜಿ ವಕಾಲತ್ ಛೋಡ್ದಿ ಅಂತ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದೆ. ಇನ್ನೊಂದು ಸೆಕೆಂಡ್ ಒಂದು ತೊಗೊಳತ್ತೀನಿ. ಎಸ್, ವೆಂಕಟರಾವ್ ಜಿನೇ ಕೈಸಾ ಜೀವನ್ ಅಪ್ನಾಯ ಅಂತ ಇದೆ. ಇಲ್ಲಿ ಜೀವನ್ ಮತ್ತು ಅಪ್ನಾಯ ಅಂತಕ್ಕದ್ದನ್ನು ಕೇಳಿದರು. ಸೊ ಇಲ್ಲಿ ಆಲ್ರೆಡಿ ಅದ, ಯಾವುದು? ಜೀವನೂ ಅದ, ಅಪ್ನಾಯನೂ ಅದ. ಸೆಕೆಂಡಲ್ಲಿ ಏನು ಬರಿತೀರಿ? ಉಚ್ಚ ವಿಚಾರ ಸಾದಾ ಜೀವನ ಅಪ್ನಾಯ ಅಂತದ, ಅದನ್ನು ಕಂಪ್ಲೀಟ್ ಸೆಂಟೆನ್ಸ್ ಬರಿತೀರಿ. ಥರ್ಡ್ ಏನು ಬರಿಬೇಕು? ವೆಂಕಟರಾವ್ ಜಿನೇ ಕೈಸಾ ಜೀವನ ಅಪ್ನಾಯ, ಉಚ್ಚ ವಿಚಾರ ಸಾದಾ ಜೀವನ ಅಪ್ನಾಯ ಅಂತ ಬರೆದ್ರೆ ಕಂಪ್ಲೀಟ್ ಆಗ್ತದೆ. ಅದೇ ಥರದ ಇದನ್ನು ನೋಡಿ, ರಾಷ್ಟ್ರೀಯ ಶಿಕ್ಷಕ ಪ್ರಮುಖ ಉದ್ದೇಶ ಕ್ಯಾ ಥಾ, ಲಾಸ್ಟ್ ವೆಂಕಟರಾವ್ ಜಿನೇ ಕೈಸಾ ಸಪ್ನಾ ದೇಖಾತಾ ಅಂತ ಕೇಳಿದರು. ಈ ಥರ ನೀವು ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ಅನ್ರೀಡ್ ಪ್ಯಾಸೇಜಲ್ಲಿ, it means ಅಪಠಿತ ಗದ್ಯದಲ್ಲಿ ನೀವೇನು ಮಾಡ್ತೀರಪ್ಪ ಅಂದರೆ 4ಕ್ಕೆ 4 ಅಂಕಗಳನ್ನು ಗಳಿಸ್ತೀರಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ವರ್ಕ್ಶೀಟ್ದಲ್ಲಿ. Until take care, bye.